Hi hello ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಮ್ಮ ಅಮ್ಮನ ಮನೆ ಹತ್ರ ತುಂಬ ಜಾಗ ಇದೆ, ಅಲ್ಲಿ ಸ್ವಲ್ಪನೇ ಗಿಡಗಳು ಹಾಕ್ಕೊಂಡಿದ್ದಾರೆ. ಅವೆಲ್ಲ ಇವತ್ತು ತೋರಿಸೋಣ ಅಂತ ಮಿನಿ gardening ಅಂತ ಹೇಳ್ಬೋದು. ನೋಡಿ, ಇಲ್ಲಿ ತುಳಸಿ ಗಿಡ ಮತ್ತು ಅಲೋವೆರಾ ಎರಡು ಥರ ತುಳಸಿ ಹಾಕಿದ್ದಾರೆ. ಒಂದು ಕೃಷ್ಣ ತುಳಸಿ, ಇನ್ನೊಂದು ಶ್ರೀ ತುಳಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಿಂಗೆ ಸಿಮೆಂಟ್ ಇಟ್ಟಿಗೆಲ್ಲ ಒಂದು ನಾಲ್ಕು ಸ್ಟೆಪ್ ಜೋಡಿಸ್ಬಿಟ್ಟು ಈ ಥರ ಮೇಲುಗಡೆ ಎಲ್ಲ ಹಾಕಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅಲೋವೆರಾನು ಹಾಕಿದ್ದಾರೆ. ನೋಡಿ, ಇಲ್ಲಿ ಸೈಡಲ್ಲಿ ಒಂದು ಗಿಡ ಹಾಕಿದ್ದಾರೆ, ಅದು ಯಾವುದೋ ಒಂದು ಹೂ ಚೆನ್ನಾಗಿ ಬಿಟ್ಟಿದೆ, ತೋರಿಸ್ತಾ ಇದ್ದೀನಿ. ಮತ್ತು ಈ ಅಡಿಕೆ ಗೋಟೆಲ್ಲ ಹೊಟ್ಟೋಯ್ದಿದ್ರು ಎಲ್ಲ ಎಷ್ಟೊಂದು ಅಡಿಕೆ ಗಿಡ ಆಗಿಬಿಟ್ಟಿದ್ವು. ಅದರಲ್ಲಿ ಸ್ವಲ್ಪ ಹೋಗಿದ್ದಾವೆ, ಸ್ವಲ್ಪ ಇದಾವೆ ಅಷ್ಟೇ. ಇದು
ಇದು ಎಳ್ಳಿಕಾಯಿ ಗಿಡ. ಇದರಲ್ಲಿ ಯಾವಾಗಲೂ ಒಂದು ಕಾಯಿ ಆದರೂ ಇದ್ದೇ ಇರುತ್ತೆ.
ನೆಕ್ಸ್ಟ್ ಹಂಗೆ ಸ್ವಲ್ಪ ಬಂದರೆ ನೋಡಿ ಇಲ್ಲಿ ಅಡಿಕೆ ಗಿಡಗಳು ತೋ ಅಡಿಕೆ ಸಸಿ ಇವನ್ನ ಕಿತ್ಬಿಟ್ಟು ಬೇರೆ ಹತ್ರ ಇಡಬೇಕಿತ್ತು, ಆದರೆ ಇವಾಗ ದೊಡ್ಡವಾಗಿದ್ದಾವೆ. ಇವಾಗ ಕಿತ್ಬಿಟ್ಟು ಬೇರೆ ಕಡೆ ಇಡೋದು ಸ್ವಲ್ಪ ಕಷ್ಟ, ನೋಡೋಣ ಹೆಂಗಾಗುತ್ತೆ ಅಂತ. ಮತ್ತು ಇಲ್ಲಿ ಹಂಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ ಈ ಗಿಡ ಕಾಣಿಸ್ತಾ ಇದೆ ಅಲ್ವಾ, ಇದು ವರ್ಷ ಪೂರ್ತಿ ಹೂ ಬಿಡ್ತಾನೆ ಇರುತ್ತೆ. ಇದು ನಾ ಸಂಜೆ ಟೈಮ್ ಇದನ್ನು ಕಿತ್ಬಿಟ್ಟು ಮೊಗ್ಗು ಕಟ್ಟಬೇಕು, ಮುಡ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಮೊಗ್ಗು ಥರನೇ ಚೆನ್ನಾಗಿರ್ತವೆ. ಮತ್ತು ಬೆಳಗ್ಗೆ ಅಷ್ಟರೊಳಗೆ ಸಖತ್ ಅರಳಿರುತ್ತೆ. ವರ್ಷ ಪೂರ್ತಿ ಗಿಡ ಇದು ಹೂ ಬಿಡ್ತಾನೆ ಇರುತ್ತೆ. ನೋಡಿ ಎಷ್ಟೊಂದು ಹೂ ಬಿಡುತ್ತೆ ಗೊತ್ತಾ ಇದು. ಇವತ್ತು ಸ್ವಲ್ಪನೇ ಕಾಣಿಸ್ತಾ ಇದ್ದಾವೆ. ಈ ಥರ ಮೊಗ್ಗೆ ಕಿತ್ತಿ ಕಟ್ಟಬೇಕು, ಚೆನ್ನಾಗಿರುತ್ತೆ ಹೂವು ಮುಡ್ಕೊಳ್ಳೋದಕ್ಕೆಲ್ಲ. ಪೂಜೆಗೂ ಬಳಸ್ತಾರೆ. ಮತ್ತು ಇಲ್ಲಿ ಸ್ವಲ್ಪ ಕನಕಾಂಬ್ರ ಗಿಡ, ಕನಕಾಂಬ್ರ ಗಿಡ ಎಷ್ಟೊಂದು ಹೂ ಬಿಡುತ್ತೆ ಗೊತ್ತಾ. ಸ್ವಲ್ಪನೇ ಕನಕಾಂಬ್ರ ಗಿಡ ಇರೋದು, ಹಂಗೆ ಆದ್ರೂ ತುಂಬ ಹೂ ಬಿಡುತ್ತೆ. ಇದಕ್ಕೆ ಯಾವಾಗಲೂ ನೀರು ಚೆನ್ನಾಗಿ ಹಾಕ್ತಾ ಇರ್ತಾರೆ ನಮ್ಮಮ್ಮ. ಹಾಗಾಗಿ ಸ್ವಲ್ಪ ಚಿಕ್ಕ ಚಿಕ್ಕವೇ ಇರೋದು ಗಿಡ, ಆದರೂ ಚೆನ್ನಾಗಿ ಹೂ ಬಿಡ್ತಾ ಇರ್ತವೆ. ಮುಂದೆ ಇನ್ನೂ ತೋರಿಸ್ತಾ ತೋರಿಸ್ತೀನಿ ನೋಡಿ. ನೋಡಿ ಗಿಡ ತುಂಬಾ ಹೂ ಬಿಟ್ಟಿದ್ದಾವೆ. ನೋಡಿ ಇಲ್ಲಿ ಎಷ್ಟೊಂದು ಹೂ ಬಿಟ್ಟಿದ್ದಾವೆ. ಬಿಸಿಲಿಗೆ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಿಲ್ವೇನೋ ವಿಡಿಯೋದಲ್ಲಿ, ಆದರೆ ಗಿಡ ತುಂಬ ಹೂ ಬಿಟ್ಟಿದ್ದು. ಇದು ಆವಾಗಲೇ ತೋರಿಸಿದ್ದೀನಲ್ವ ಮರಳೆ ಗಿಡ, ಇನ್ನೂ ಮೊಗ್ಗೇನೂ ಬಿಟ್ಟಿಲ್ಲ. ಇಲ್ಲಿ ನೋಡಿ ಮಾವಿನ ಗಿಡನೂ ಇದೆ, ಪಕ್ಕದಲ್ಲಿ ಸೀಬೆ ಗಿಡ ಇದೆ. ಸೀಬೆ ಗಿಡ ಇದೇ ವರ್ಷನೇ ಫಸ್ಟ್ ಟೈಮ್ ಇನ್ನೂ ಹೂ ಹಾಕಿ ಕಾಯಿ ಬಿಟ್ಟಿರೋದು. ಅದು ಮೊದಲನೇ ಕಾಯಿ, ಅಲ್ಲಿ ಗಿಡದಲ್ಲೇ ಹಣ್ಣಾಗಲಿ ಅಂತ ಹಂಗೆ ಬಿಟ್ಟಿದ್ದಾರೆ. ನೋಡಿ ಎಷ್ಟೊಂದು ಸೀಬೆ ಗಿಡ ಇನ್ನೂ ಇದೇ ಮೊದಲನೇ ವರ್ಷ ಕಾಯಿ ಬಿಡ್ತಾ ಇರೋದು. ನೋಡಿ ಇನ್ನು ಚಿಕ್ಕ ಚಿಕ್ಕ ಕಾಯಿ ಇದ್ದಾವೆ, ಇನ್ನೂ ಜಾಸ್ತಿ ಬಿಟ್ಟಿದ್ದಾವೆ. ಆದರೆ ಇದರಲ್ಲಿ ಒಂದು ಮಾತ್ರ ದಪ್ಪ ಆಗಿ ಚೆನ್ನಾಗಿ ಬಂದಿದೆ ಕಾಯಿ, ಅದನ್ನು ಕಿತ್ಕೊಬೇಕು. ಸ್ವಲ್ಪ ಅದರಲ್ಲೇ ಸ್ವಲ್ಪ ಹಣ್ಣಾಗಲಿ ಅಂತ ಹಂಗೆ ಬಿಟ್ಟಿದ್ದಾರೆ. ನೋಡಿ ತೋರಿಸ್ತಾ ಇದ್ದೀನಿ, ಮುಂದೆ ತೋರಿಸ್ತೀನಿ ಹಣ್ಣು.
ನೋಡಿ, ಇದೇ ಮೊದಲನೇ ಸೀಬೆಕಾಯಿ ನಮ್ಮ ಗಿಡದಲ್ಲಿ ಬಿಟ್ಟಿರೋದು. ಕಿತ್ತಿದ್ವಲ್ಲ, ಸಖತ್ತು ಟೇಸ್ಟಿಯಾಗಿತ್ತು ಬಿಡಿ, ಸಖತ್ತು ಸ್ವೀಟ್ ಇತ್ತು, ಚೆನ್ನಾಗಿತ್ತು. ನೋಡಿ ಎಷ್ಟು ದಪ್ಪ ಆಗಿದೆ, ಚೆನ್ನಾಗಿ ಗಿಡದಲ್ಲೇ ಹಣ್ಣಾಗ್ತಾ ಬಂದಿದೆ. ಇದಕ್ಕೆ ಯಾವುದೇ ರೀತಿ ಪೌಡ್ರು ಕೆಮಿಕಲ್ ಏನೂ ಹಾಕಿಲ್ಲ, ಹಂಗೆ ನ್ಯಾಚುರಲಾಗಿ ಬೆಳೆಸಿರೋದು. ಸಖತ್ ಸ್ವೀಟ್ ಇತ್ತು ನೋಡಿ ಹಂಗೆ. ನೆಕ್ಸ್ಟ್ ಈ ಕಡೆ ಬಂದರೆ ನೋಡಿ, ಸ್ವಲ್ಪ ಚಿಕ್ಕದು ಅದು ಮಾವಿನ ಗಿಡ. ಇನ್ನು ಸೈಡಲ್ಲಿ ಇದು ಬೇವಿನ ಗಿಡ ಮತ್ತು ತೆಂಗಿನ ಗಿಡ ಎಲ್ಲ ಇದ್ದಾವೆ, ಒಂದೆರಡೇ ಇದ್ದಾವೆ. ಮೊದಲು ಜಾಸ್ತಿ ಇದ್ದು ಎಲ್ಲ ಹೆಬ್ಬಾಕಿದ್ದಾರೆ, ಇವಾಗ ಎರಡೇ ಇದ್ದಾವೆ. ನೋಡಿ ಕನಕಾಂಬ್ರ ಆಗಲೇ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕ ಸಸಿ ಎಷ್ಟೊಂದು ಇದಾವಂತ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮಮ್ಮ ಬದನೆ ಗಿಡ ಮತ್ತು ಟೊಮೊಟೊ ಗಿಡ ಎಲ್ಲ ಹಾಕಿದ್ರು. ಬದನೆ ಗಿಡ ಒಣಗ್ಕೊಂಡು ಹೋಗ್ಬಿಟ್ಟಿದ್ದಾವೆ. ಮತ್ತು ರೋಸ್ ಗಿಡ ನಾಲ್ಕು ಥರದ ರೋಸ್ ಗಿಡ ಹಾಕಿದ್ರು, ಅದನ್ನು ಎಲ್ಲ ಒಣಗ್ಕೊಂಡು ಹೋಗಿದೆ. ಇವಾಗ ಇನ್ನೊಂದು ಸಲ ಹಾಕಿದ್ದಾರೆ, ಅದು ದೊಡ್ಡದಾದ್ಮೇಲೆ ಹೂ ಬಿಟ್ಮೇಲೆ ತೋರಿಸ್ತೀನಿ. ನೋಡಿ ಇವಾಗ ಸದ್ಯ ಕನಕಾಂಬ್ರ ಇದ್ದಾವೆ ಮತ್ತು ಮಲ್ಲಿಗೆ ಹೂವು ಬಿಡ್ತಾ ಇದ್ದಾವೆ. ಅದು ದುಂಡು ಮಲ್ಲಿಗೆ ಮತ್ತು ಮಲ್ಲಿಗೆ ಹೂವು ಎರಡು ಬಿಡ್ತಾ ಇದ್ದಾವೆ ಈ ಕನಕಾಂಬ್ರ ಜೊತೆಗೆ. ಇಲ್ಲಿ ನಮ್ಮ ಮನೆ ಹತ್ರ ಎರಡು ಥರ ಕನಕಾಂಬ್ರ ಗಿಡ ಇದೆ ಆಯಿತಾ. ಇದು ಒಂಥರ ಕನಕಾಂಬ್ರ, ಈಗ ಇವಾಗ ತೋರಿಸ್ತಾ ಇದೀನಲ್ಲ ಇದು ಹೈಬ್ರಿಡ್ ಕನಕಾಂಬ್ರ. ಹೈಬ್ರಿಡಲ್ಲೇ ಎಷ್ಟೊಂದು ಥರ ಬರುತ್ತೆ, ಆದರೆ ಇದೊಂಥರ ಇದು ಸಖತ್ ಕಲರ್ ಇದೆ ನೋಡಿ. ಮತ್ತು ಇದು ತುಂಬ ಹೊತ್ತಿರಲ್ಲ, ಕಟ್ಟಿದ ತಕ್ಷಣ ಒಂಥರ ಕೈಯೆಲ್ಲ ಅಂಟಂಟು ಬರುತ್ತೆ ಮತ್ತು ಕೈಯಲ್ಲೇ ಬಾಡೋಗುತ್ತೆ. ಸ್ಮೂತಾಗಿ ಕಟ್ಟಬೇಕು, ಆದರೆ ಮುರ್ಕೊಳ್ಳೋಕೆ ಮಾತ್ರ ಸಖತ್ತಾಗಿರುತ್ತೆ ನೋಡಿ. ಹತ್ರದಿಂದ ತೋರಿಸ್ತಾ ಇದ್ದೀನಿ. ಇದೊಂಥರ ಕನಕಾಂಬ್ರ ಇದೆ. ಇದು ಬೀಜ ಎಲ್ಲ ಹಾಕ್ಬಿಟ್ಟು ಹಂಗೆ ಬೀಜ ಉದುರಿ ಚಿಕ್ಕ ಚಿಕ್ಕ ಸಸಿ ಎಲ್ಲ ಹಂಗೆ ಉಟ್ಕೊಂಡ್ಬಿಟ್ಟಿದೆ. ನೀರು ಚೆನ್ನಾಗಿ ಹಾಕ್ತಾರೆ ನಮ್ಮಮ್ಮ, ಹಂಗಾಗಿ. ನೋಡಿ ಈ ಕನಕಾಂಬ್ರ ಗಿಡ ಎಷ್ಟೊಂದು ಹೂ ಬಿಟ್ಟಿದೆ. ಚೆನ್ನಾಗಿ ನೀರು ಹಾಕ್ತಾ ಇರ್ತಾರೆ, ಹಂಗಾಗಿ ಹೂ ಚೆನ್ನಾಗಿ ಬಿಡ್ತಾವೆ ನಮ್ಮ ಮನೆ ಹತ್ರ. ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ ಯಾವಾಗ್ಲೂ, ಒಂದಲ್ಲ ಒಂದು ಬಿಡ್ತಾನೆ ಇರುತ್ತೆ. ಮತ್ತು ದಾಸವಾಳ ಎಲ್ಲ ಹಾಕಿಲ್ಲ, ಹಾಕಬೇಕು ಇವಾಗ, ಇಲ್ಲೇ ತಗೊಂಡೋಗ್ಬಿಟ್ಟು ಹಾಕಬೇಕು. ಇದಾಗಲೇ ತೋರಿಸಿದ್ನಲ್ವ ದುಂಡು ಮಲ್ಲಿಗೆ ಗಿಡ, ಇದು ಒಂದು ಸ್ವಲ್ಪ ಇಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಮಲ್ಲಿಗೆ ಗಿಡನೂ ಆಗಲೇ ತೋರಿಸಿದ್ನಲ್ಲ, ಇದೊಂದು ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಮಲ್ಲಿಗೆ ಹೂವು ಅಂದರೆ ನಂಗೆ ಸಖತ್ ಇಷ್ಟ. ಅದು ಚೆನ್ನಾಗಿ ಸ್ಮೆಲ್ ಇರುತ್ತಲ್ವ, ಘಮ ಘಮ ಅಂತ ಇರುತ್ತೆ. ಅದು ಮುರ್ಕೊಳ್ಳೋದಕ್ಕಿಂತ ಸ್ಮೆಲ್ಲೇ ಜಾಸ್ತಿ ಇಷ್ಟ ಆಗುತ್ತೆ. ನೋಡಿ ಎಷ್ಟೊಂದು ಮೊಗ್ಗು ಬಿಟ್ಟಿದೆ. ಈ ಗಿಡಗಳಿಗೆಲ್ಲ ನಮ್ಮಮ್ಮ ಏನು ಕೆಮಿಕಲ್ ಏನೂ ಹಾಕಲ್ಲ, ಬರೀ ಗೊಬ್ಬರ ನೀರು ಕೆಮ್ಮಣ್ಣು ಹಾಕ್ತಾರೆ, ಚೆನ್ನಾಗಿ ಬರ್ತವೆ ಗಿಡಗಳು. ಯಾವುದೇ ಥರದ ಪೌಡ್ರು ಸ್ಪ್ರೇ ಏನೂ ಮಾಡಲ್ಲ, ಆದ್ರೂ ಚೆನ್ನಾಗಿ ಬರ್ತವೆ. ನೋಡಿ ಎಷ್ಟು ಹೆಲ್ದಿಯಾಗಿದ್ದಾವೆ, ಚೆನ್ನಾಗಿದ್ದಾವೆ. ಮತ್ತು ಇಲ್ಲಿ ನೋಡಿ ಇದು ಕನಗ್ಲು ಬಿ ಹಾಕೈತೆ ಇಲ್ಲಿ, ಇವಾಗ ಚಿಕ್ಕದು ಹಾಕೈತೆ, ಆದರೂ ಅದರಲ್ಲಿ ಎಷ್ಟೊಂದು ಹೂ ಬಿಟ್ಟಿದೆ. ಹಾಕಿ ಸ್ವಲ್ಪ ದಿನನೇ ಆಗಿರೋದು. ಮತ್ತು ಈ ಹೂವು ಗೊತ್ತಲ್ಲ, ಬಸವನ ಪತ್ರೆ ಹೂವು ಅಂತ, ದೇವ್ರಿಗೆಲ್ಲ ಇಡೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದೊಂದು ಗಿಡ ಅಲ್ಲಿ ಒಂದೇ ಒಂದು ಹೂ ಕಾಣಿಸ್ತಿದೆ ಅಲ್ವಾ, ಇದೊಂದು ಗಿಡ, ಎಷ್ಟೊಂದು ಗಿಡಗಳು ಹಿಂಗೆ ಹಾಕಿದ್ದಾರೆ. ಮತ್ತು ಈ ತುಳಸಿ ಕಟ್ಟೆ ಈ ಕಡೆ ಇಟ್ಟಿದ್ದೀವಿ ಸ್ವಲ್ಪ, ಅಲ್ಲಿ ಹೊಸವು ಇಟ್ಟಿದ್ದೀವಲ್ಲ ಹಂಗಾಗಿ ಇದನ್ನ ಈಚೆ ಇಟ್ಟಿದ್ದೀವಿ.
ನೋಡಿ, ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವ್ರಿಗಂತೂ ಒಂದಲ್ಲ ಒಂದು ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಿ.
ಈ ಹೂ ಕಾಣಿಸ್ತಿದೆ ಅಲ್ವಾ, ಇದು ಸಿಂಗಲ್ ಆಗಿ ಇಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಕಟ್ಬಿಟ್ಟು ಹಾರ ಮಾಡಿ ಹಾಕೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದು ಕನಕಾಂಬರ ಇಷ್ಟು ನಮ್ಮ ಗಿಡದಲ್ಲಿ ಬಿಟ್ಟಿದ್ದೇನೆ. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನಮ್ಮಮ್ಮ, ಎಷ್ಟೊಂದು ಬಿಟ್ಟಿದೆ ನೋಡಿ ಹೂವು, ಚೆನ್ನಾಗಿದೆ. ಎರಡು ಥರದ ಕನಕಾಂಬ್ರನೂ ಬಿಟ್ಟಿತ್ತಲ್ವ, ಅದೆರಡು ಒಟ್ಟಿಗೆ ಸೇರಿ ಕಟ್ಟಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.